Hi guys, welcome back to our YouTube channel. ಇವತ್ತು ನಾವು ಮೂರು ಜನ ಮಲ್ಲೇಶ್ವರಂಗೆ ಬಂದಿದ್ದೀವಿ, ಶಾಪಿಂಗ್ ಮಾಡೋದಿದೆ. ಸೊ ಅಮ್ಮ ಏನೇ ಶಾಪಿಂಗ್ ಮಾಡ್ತಾರೆ ಅಂತ ನೋಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಎಂಟು ತನಕ ವಿಡಿಯೋ ನೋಡ್ತಾ ಇರಿ.
ಈ ಮಲ್ಲೇಶ್ವರಂಗೆ ನಾವು ಬೆಳಗ್ಗೆ ಟೈಮ್ ಬಂದಿದ್ದು ಲೆವೆನ್ ಲೆವೆನ್ ತರ್ಟಿ. ತುಂಬಾ ಬಿಸಿಲಿದೆ, ಜನ ಇರಲಿಲ್ಲ. ಬೆಳಗ್ಗೆನೇ ಬಂದಿದ್ದರಿಂದ ಎಲ್ಲ ಆಗ ಜೋಡಿಸ್ಕೊಳ್ತಾಯಿದ್ರು. ಹೂವು ಮಾರುಕಟ್ಟೆಯವರು ಮತ್ತು ತರಕಾರಿ ಅವರೆಲ್ಲ ಆವಾಗ ಜಸ್ಟ್ ಜೋಡಿಸ್ತಾಯಿದ್ರು.
ಮನೇಲಿ ಆಯ್ತಾ? ಹ್ಞೂ,
ಅವ್ರ ಕೈಗೆ ಆಗಲ್ಲ ನೋಡಿ, ಈ ಥರ ಬಳೆಗೆ
ಚಿಕ್ಕ ಚಿಕ್ಕ ಬೇಕು, ಈ ಥರ ಬಳೆ ಬೇಕು ಹಿಂಗೆ.
ಈ ಸೈಜ್ಗೆ.
ಇಲ್ಲ, ಅಲ್ಲಿ ಈ ಕಲರ್ ತಗೋ, ಎರಡೇ ಸಾಕು.
ಎರಡಾ? ಓಕೆ ಗಾಯ್ಸ್, ಶಾಪಿಂಗ್ ಮಾಡಿ ಸುಸ್ತಾಗಿ ಕಲ್ಲಂಗಡಿ ಹಣ್ಣು ತಿಂತಾ ಇದ್ದೀವಿ ನೋಡಿ ಗಾಯ್ಸ್. ಮಾತಾಡಿ ಏನಾರು, ಏನ್ ಅನ್ಸ್ತೈತೆ?
ಚೆನ್ನಾಗಿ ಅನ್ನಿಸ್ತದೆ, ತಿನ್ಕೋಬೇಕಂತ ಚೆನ್ನಾಗ ಚೆನ್ನಾಗ್ ಅನ್ನಿಸ್ತದೆ.
ಹ್ಮ್
ಎಲ್ಲ ನೋಡ್ತಾ ಇದ್ರೆ, ಎಲ್ಲ ಇದು ಮಾಡ್ತಾ ಇದ್ರೆ, ಒಂದೊಂದು ಅಂಗಡಿಲಿ ಒಂದೊಂದು ಅಂಗಡಿಗೆ ಒಂದೊಂದು ಏನೇನು ಇಕ್ಕವ್ರೆ, ಏನೇನು ಇಲ್ಲ ಅನ್ನೋದು.
ಅಲ್ಲಿ ಮಾತಾಡ.
ಹ್ಞೂ, ಒಂದೊಂದು ಅಂಗಡಿಲಿ ಯಾವ್ಯಾವ ಇದನ್ನ ಇರೋದು ಅನ್ನೋದು ನೋಡಿದ್ರೆ ಎಲ್ಲ ತಗೋಬೇಕು ಅನ್ನಿಸ್ತದೆ.
ಹ್ಮ್
ದುಡ್ಡಿದ್ರೆ ಎಲ್ಲ ತಗೋಬೋದು.
ಮಲ್ಲೇಶ್ವರಂ ಫುಲ್ ಸುತ್ತಾಡಿ ಸಾಕಾಗಿ ಜ್ಯೂಸ್ ಕೊಟ್ರು, ಕಲ್ಲಂಗಡಿ ಹಣ್ಣು ತಿನ್ಕೊಂಡು ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಕೆ ಜಾಗ ಇತ್ತು, ಕೂತಿದೀವಿ. ನೆಕ್ಸ್ಟ್ ಏನ್ ಮಾಡ್ತೀವಿ ಅಂತ ಗೊತ್ತಿಲ್ಲ. ಆಲ್ಮೋಸ್ಟ್ ಶಾಪಿಂಗ್ ಮಾಡಿದೀವಿ, ಮನೆಗೆ ಹೋಗಿ ತೋರಿಸ್ತೀವಿ ಏನೇನು ಶಾಪಿಂಗ್ ಮಾಡಿದ್ವಿ ಅಂತ. ಓಕೆ ಓಕೆ ಗಾಯ್ಸ್, ಮಲ್ಲೇಶ್ವರಮಿಂದ ಇವಾಗ ಬಂದ್ವಿ. ಜಸ್ಟ್ ಈಗ ಊಟ ಮಾಡಿ ಮುಗಿಸಿದ್ವಿ. ಸಿಕ್ಕಾಪಟ್ಟೆ ಬಿಸಿಲು. ಯಾರ್ಯಾರು ಶಾಪಿಂಗ್ ಹೋಗ್ತೀರಾ ಈವ್ನಿಂಗ್ ಟೈಮಲ್ಲಿ ಹೋಗಿ, ಆಫ್ಟರ್ನೂನ್ ಟೈಮಲ್ಲಂತೂ ಹೋಗಲೇಬೇಡಿ, ತುಂಬಾ ಬಿಸಿಲಿದೆ. ಸೊ ನಮಗೂ ಸಾಕಾಯಿತು ಹೋಗಿ ಮುಗಿಸ್ಕೊಂಡು ಬರೋದಕ್ಕೆ.
ಸಾಕಾಗಿ ಬಂದು ಕೂತಿದ್ದೀವಿ.
ಹೆಂಗಿತ್ತು ಮಲ್ಲೇಶ್ವರಮ್ಮ?
ಚೆನ್ನಾಗಿತ್ತು.
ಫಸ್ಟ್ ಟೈಮ್ ಕರ್ಕೊಂಡು ಹೋಗಿದ್ದು ಏಯ್ತ್ ಕ್ಲಾಸ್ಗೆ.
ಯಾವ ಎಲ್ಲಿಂದ ಎಲ್ಲಿ ತನಕ ನೋಡಿದ್ರು ಬರೀ ಅದೇನೆ.
ಹ್ಞೂ
ನೋ ಕಣ್ಣಾಡ್ ಸಾಲಲ್ಲ ನೋಡಕ್ಕೆ.
ಹ್ಞೂ
ಏ ಇದ್ರೆ ತಾನೇ ಅಲ್ಲಿ ಯಾ ಇದು ಮಾಡೋದು, ಶಾಪಿಂಗ್ ಮಾಡೋದು.
ಹ್ಮ್
ನಮ್ಗೆ ಎಷ್ಟು ಬೇಕು ಅಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದು.
ಹ್ಮ್ ಚೆನ್ನಾಗಿತ್ತು ಶಾಪಿಂಗು.
ಶಾಪಿಂಗ್.
ಓಕೆ, ಹೊರಗಡೆ ಏನು ತಿನ್ನಲ್ಲ ಅಮ್ಮ, ಅದಕ್ಕೆ ಮನೆಗೆ ಬಂದು ಊಟ ಮಾಡಿದ್ವಿ.
ಮ ತಿನ್ಗಿನ್ನಲ್ಲ ಹೊರ್ಗಡೆ, ಮನೆಗೆ ಬಂದು ತಿನ್ಬೇಕು ನಾನು.
ಹ್ಮ್ ಈಗ ಜಸ್ಟ್ ಊಟ ಮಾಡಿದ್ವಿ. ಈಗ ಏನ್ ತಂದೆ ಅಂತ ತೋರಿಸ್ತೀನಿ ರೀ. ಸೊ ಇದೇನಿಲ್ಲ, ಅಮ್ಮಗೆ ಪಿಟಿಕೋಟ್ಸ್ ಬೇಕಿತ್ತು ಅಂತ ತಗೊಂಡ್ರು. ಮತ್ತೆ ಬ್ಯಾಗ್ ತಗೊಂಡ್ರು. ಬ್ಯಾಗ್ ಒಂದ್ ಬ್ಯಾಗ್ ಇತ್ತು ಊರಲ್ಲಿ, ಬರೋವಾಗ ಬಸ್ ಅರ್ಜೆಂಟ್ ಅಂತ ಬಿಟ್ಬಿಟ್ಟಿದ್ದಾರೆ. ಹೆಂಗೆ ಏನೇನ್ ಬೇಕಾದ್ರೆ ಅಲ್ಲಲ್ಲೇ ಬಿಟ್ಬಿಟ್ಟು ಕಳ್ಕೊಂಡ್ಬಿಡ್ತಾರೆ, ಅದಕ್ಕೆ ಒಂದು ಬ್ಯಾಗ್ ತಗೊಂಡಿದ್ದಾರೆ. ಆಮೇಲೆ ಇನ್ನೇನು, ಸೊ ನಾವೊಂದು ಫ್ರಿಜ್ ತಗೊಂಡಿದೀವಿ ಊರಿಗೆ, ಅದಕ್ಕೊಂದು ಫ್ರಿಜ್ ಕವರ್ ತಗೊಂಡ್ರು. ಮತ್ತೆ ಸಣ್ಣ ಪುಟ್ಟದೆಲ್ಲ ತಗೊಂಡ್ ಬಂದ್ವಿ. ಸೊ ಇದೊಂದು ಶಾರ್ಟ್ ವಿಡಿಯೋ ಆಗಿತ್ತು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ತಾಯಿರಿ. ಬಾಯ್ ಬಾಯ್. ಸುಸ್ತಾಗಿ ಮಲ್ಕೊಂಬಿಟ್ಟಿದ್ದಾರೆ.